ಸುನೀತಾ, ಒಲಿ ನೀ ಹಚ್ಚಕತ್ತೇನು? ಅಯ್ಯ, ನಾನು ಹಿಂಗೆ ಅಲ್ಲೆಲ್ಲ ಹುಡ್ಕಾಡಿದ್ನಲ್ಲ, ನೀ ಯಾಕೆ ಹಚ್ಚಕತ್ತಿ ಒಲಿ? ನಾ ಹಚ್ತಿದ್ನಲ್ಲ ನೀರಿಗೆ. ನಿಂದು ಪರೀಕ್ಷೆ ಅಂತಂದು ಹೇಳಿದಿ, ಹೋಗು ನೀವು ಓದ್ಕೋ ಹೋಗು, ನಾ ಎಲ್ಲ ಹಚ್ತೀನಂತ, ನೀರು ಕಾಸ್ತೀನಂತ ಹೋಗು. ಇಲ್ಲಕ್ಕ ಬೇಡ, ನಾ ಎಲ್ಲ ಆಮೇಲೆ ಓದ್ಕೋತೀನಂತ, ನಾನು ನೀರಿಗೆ ಹಚ್ತೀನಿ. ಮತ್ತು ಅತ್ತಿಗೆ ಗೊತ್ತಾಯ್ತು, ಆಯಿ ಗೊತ್ತಾಯ್ತಂದ್ರೆ ಸುಮ್ಕ ಜಗಳ ಮಾಡ್ತಾರ, ಆಮೇಲೆ ಅವ ಬೈಯಕ್ಕೆ ಶುರು ಮಾಡ್ತಾರ. ಅದಕ್ಕೆ ಬೇಡ, ನಾ ಎಲ್ಲ ಹಚ್ತೀನಿ ತಗೋ. ನಿಂಗೆ ಏನಾರು ಕೆಲಸ ಹೇಳಿರ್ಬೇಕಲ್ಲ ಅವ್ರು, ಅದು ಮಾಡಿ ಹೋಗಿ. ಮತ್ತೆ ಮತ್ತೆ ಇಲ್ಲಾಂದ್ರೆ ಆಮೇಲೆ ಎಲ್ಲರೂ ಸೇರಿ ಬೈಸ್ಕೋಬೇಕಾಕತಿ. ಅದಕ್ಕೆ ನಾ ಎಲ್ಲ ಮಾಡ್ತೀನಿ ತಗೋ. ಅಯ್ಯ ಇಲ್ಲ ಹೇಳು, ಗೊತ್ತಾಗಂಗಿಲ್ಲ. ಅತ್ತಿ ಜಳಕಕ್ಕೆ ಹೋಗ್ಯಾಳ, ಆ ಯಂತ್ರ ಕುತ್ತಾಳಲ್ಲಿ ಒಳಗೆ ಜಗಲಿ ಮೇಲೆ ಕುತ್ತಾಳ. ಆಕಿ ಏನು ಗೊತ್ತಾಗಂಗಿಲ್ಲ, ಆಕಿನ ಹೊರಗೆ ಬಂದು ನೋಡಂಗಿಲ್ಲ. ನೀ ಹೋಗು, ಓದ್ಕೋ ಹೋಗು. ಪರೀಕ್ಷೆ ಅಂತಿದ್ದಿ, ಪರೀಕ್ಷೆದಾಗ ಏನು ಬರಿತಿದ್ ಮತ್ತೆ ಓದ್ಲಿಲ್ಲ ಅಂದ್ರೆ? ಹೋಗು, ಎಲ್ಲ ಓದ್ಕೋ. ಹಂಗೇನಾರ ಬೈದ್ರು ಬಿ ನಾ ಬೈಸ್ಕೋತೀನಿ ತಗೋ, ಏನಾಗಂಗಿಲ್ಲ. ದಿನ ಇದ್ದಿದೆಯಲ್ಲ ಅದು ಬೈಸ್ಕೊಳ್ಳೋದು. ಹಾಂ, ಹೋಗು, ಹೋಗಿ ಓದ್ಕೋ. ಚಂದ ಹತ್ರಾಗೆ ಪರೀಕ್ಷೆ ಬರೀ, ಮುಂದಕ್ಕೆ ಕಾಲೇಜ್ ಹಚ್ತಾರಪ್ಪ. ಇಲ್ಲಾಂದ್ರೆ ಅಪ್ಪ ಕಾಲೇಜ್ ಹಚ್ಚಲ್ಲ, ನಾ ಹೇಳತ್ತೀನಿ ಈಗ. ಇಲ್ಲಕ್ಕ, ನಾ ಎಲ್ಲ ಓದ್ಕೋತೀನಿ ತಗೋ, ನಾ ಓದಿನೆಲ್ಲ, ಇನ್ನೊಂದು ಸ್ವಲ್ಪ ಐತಿ, ನಾ ಎಲ್ಲ ಓದ್ತೀನಂತ. ಇನ್ನ ಪರೀಕ್ಷೆ ನಾಳೆ ಐತಲ್ಲ, ಸಂಜೆಗೆ ಮಟ್ಟ ಕುತ್ತಿಗೆ ಓದ್ತೀನಂತ. ಈಗ ನೀರಿಗೆ ನಾನು ಹಚ್ತೀನಿ. ಮತ್ತು ಸುಮ್ಮನೆ ಬೈಸ್ಕೊಳ್ಳೋದು ಬೇಡ ನಮ್ಮ ಸಲುವಾಗಿ, ಆಮೇಲೆ ಅವ್ವಾಗ ಹೊಡಿಲಕ್ಕೆ ನಿಂದಿರ್ತಾರ ಅಪ್ಪ ಬಂದು, ಅದಕ್ಕೆ ಬೇಡ. ನೀ ಹೇಳೋದು ಕರೆ ಆದ್ ಬಿಡುವ, ನಾವೇನಾರ ಮಾಡಿದ್ರ ಅವಾಗ ಹೊಡಿತಾರ ಅವರು ಎಲ್ಲರೂ ಸೇರಿ. ಹಂಗಾದ ಬಿಡು. ಅಂದ್ರೆ ನೀನು ಹಚ್ತಿ, ಮತ್ತು ಆಮೇಲೆ ಏನಾರ ಕೆಲಸ ಹೇಳಿದ್ರಂದ್ರ ಅಕ್ಕ ಮಾಡ್ತಾಳಂತ ಹೇಳ್ಬಿಡು. ಏನು ನೀನು ಮಾಡಕ್ಕೆ ಹೋಗ್ಬೇಡ. ಇದಕ್ಕೆ ನೀರು ಹಚ್ಕೇಸಿಂದ್ರ ಹೋಗಿ ಓದ್ಕೋತ ಕುಂದ್ರು ನೀ. ನಾ ಎಲ್ಲ ಮಾಡ್ತೀನಿ. ಬೇರೆ ಏನಾರು ಕೆಲಸ ಹೇಳಿದ್ರಂದ್ರ ನಂಗೆ ಹೇಳು, ನಾ ಮಾಡ್ತೀನಂತ. ಹಾಂ, ಹ್ಞೂ ಆತಕ್ಕ, ನಾ ಏನ್ ಬೇರೆ ಏನಾರು ಕೆಲಸ ಹೇಳಿದ್ರಂದ್ರೆ ನಿಂಗೆ ಹೇಳ್ತೀನಂತ. ಈಗ ನೀ ಹೋಗು.
ಏನು ನಡ್ಸೀರಿ ಇಬ್ರು? ಏನಾರು ಒಂದು ಕೆಲಸ ಹೇಳಿದ್ರೆ ಸಾಕು, ಬಂದ್ ಕೆಲ್ಸಂದ್ರೆ ಎಲ್ಲರೂ ಒಂದು ಮೂಲ್ಯಾಗ ಸೇರ್ಕೊಂಡ್ಬಿಡ್ತೀರಲ್ಲ ಅಕ್ಕ ತಂಗಿ. ಹಾಂ, ಗುಸು ಗುಸು ಪಿಸು ಪಿಸು ಮಾಡ್ಕೋತ ಏನು ನಡ್ಸಿರಿ? ಏ ಸುನೀತಾ, ನಾನು ಏನು ಹೇಳಿನಿಲ್ಲ ಒಲಿ ಹಚ್ಚತ್ತೆ, ಮತ್ತೆ ನೀ ಯಾಕೆ ಬಂದ್ಯಾ ಇಲ್ಲಿ ಕವಿತಾ? ಹಾ.
ಅತ್ತಿ, ಅದು ನಾಳೆ ಸುನೀತಾಂದು ಪರೀಕ್ಷೆ ಅದ ರೀ, ಅದಕ್ಕೆ ಆಕಿಗೆ ಓದ್ಕೋ, ನಾ ಹತ್ರ ನೀರು ಕಾಸ್ತೀನಿ ಅಂತ ಹೇಳಕ್ ಬಂದಿದ್ದೀನಿ ರೀ.
ಏನು ಪರೀಕ್ಷೆ ಅದ? ಎದ್ರ ಪರೀಕ್ಷೆ ಅದ? ಪರೀಕ್ಷೆ ಆತ ಪರೀಕ್ಷೆ. ಏನ್ ನಿಕೇನ್ ಪರೀಕ್ಷೆ ಬರ್ದು ಅಲ್ಲೇನ IAS officer ಆಗೋದು ಅಟ್ರಾಗೆ ಅದ? ಹೋಗು ಸಾಕು, ಭಾಳ ನೋಡಿ ನಿಂತ ದಿಮಾಕ. ಒಟ್ಟು ಕೆಲಸ ತಪ್ಪಿಸ್ಕೋಬೇಕಂತ ಏನಾರ ಏನಾರ ಒಂದು ನೆವನ ಹೇಳ್ತೀರ ಇಬ್ರು ಅಕ್ಕ ತಂಗಿಯರು? ಹ್ಮ್, ಅಕ್ಕಿ ಅದ, ಅಕ್ಕಿ ಚೋಟ್ ಮೆಣಸಿನ್ಕಾಯಿ. ಹ್ಮ್, ಬಂದಿಲ್ಲ ಅಕ್ಕಿ ನಿಮ್ ಜೋಡಿನ?
ಅತ್ತಿ ಇಲ್ಲ ಅತ್ತಿ, ಸುಳ್ಳು ಹೇಳತ್ತಿಲ್ಲ ನಾನು, ಕರೆ ಹೇಳತ್ತೀವಿ. ನಾಳೆ ನಂದು ಪರೀಕ್ಷೆ ಅದ ಅತ್ತಿ. ನಾ ಈ ಬರೀ 10ನೇ ಕ್ಲಾಸ್ ಇಲ್ರಿ, ಅದಕ್ಕೆ ನಾಳೆ ಪರೀಕ್ಷೆ ಅದ ರೀ ಅತ್ತಿ, ನಾಳೆ ಶುರು ಆತಾವ್ರಿ. ಅದಕ್ಕೆ ಅಕ್ಕ ನೀವು ಓದ್ಕೋ, ನಾ ಒಲಿ ಹಚ್ತೀನಿ ಅಂತ ಹೇಳತ್ತಿದ್ರಿ. ನಾ ಹೇಳಿನ ತೋರತ್ತಿ, ನಾನು ಹಚ್ತೀನಿ ಅಂತ ಹೇಳೀನಿ ರೀ, ನಾನೇ ಹಚ್ತೀನಿ ರೀ.
ಅಯ್ಯೋ, ಹಾಂ, ಎಷ್ಟು ನೈಸಾಗಿ ಮಾತಾಡ್ತಲೆ. ಹಾಂ, ಬಿಡಾಡಿ ಅಳ ಬಿಡಾಡಿ ಹೇಳಕ್ ಬಂದಾಳ ಇಲ್ಲಿ ಪರೀಕ್ಷೆ ಆತ ತಾನು ಹಚ್ತಾಳತ್ತ ಹೊಲಿ. ಹ್ಞೂ, ನೀ ಹಚ್ಚಲಿಲ್ಲ ಅಂದ್ರೆ ಮತ್ತೆ ಯಾರು ನಿಮ್ಮ ಅವ್ವ ಬಂದು ಹಚ್ತಾಳ ನೀ ಇಲ್ಲಿ? ಹಾಂ, ನಿಮ್ಮ ಅವ್ಗಂತ್ರ ಏನಾರ ಒಂದು ಕೆಲಸ ಹೇಳಿದ್ರಾಯ್ತು, ಅದ್ರಾಗ ಕುಂದಿರ್ತಾಳ ಮುಂಜಾನೆ ಹಿಡಿದು ಸಂಜೆ ತನಕ. ಮತ್ತೆ ನೀವು ಮೂವರು ಹೆಣ್ಮಕ್ಳು ಏನು ದಂಡಕ್ಕಿದ್ರೇನು? ಮಾಡಬೇಕು ನಿಮ್ಮ ಅವನ ಕೆಲಸ ನೀವು ಮಾಡಬೇಕು. ಹಾಂ, ಪರೀಕ್ಷೆ ಬರ್ತಾ ಪರೀಕ್ಷೆ ಏನು ಪರೀಕ್ಷೆ ಬರ್ದು ನೀ ಏನು ಅಲ್ಲೇ ನೀನು ಕಾಲೇಜ್ ಹೋಗೋದು ಅಟ್ರಾಗ್ಯದ? ಹಾಂ, ಮುಚ್ಕೊಂಡು ಕಿಸಿಂದ್ರ ಒಲಿ ಹಚ್ ಸಾಕು. ಏ ನಡಿಯ ಕವಿತಾ, ಒಳಗೆ ನಡಿ. ಅದು ಕಾಯಿಪಲ್ಲೆ ಕಟ್ ಮಾಡು, ಪಲ್ಯ ಮಾಡಕತ್ತೈತ ನಡಿ.
ಹ್ಞೂ ಆತ್ರಿ ಅತ್ತಿ, ಮಾಡ್ತೀನಿ ತಗೋರಿ. ಹ್ಞೂ.
ಅದ್ಯಾಕ ಮಸಡಿ ಹಂಗೆ ಮಾಡ್ಕೋತಿದ್ದಿ? ಏನಾರ ಒಂದು ಕೆಲಸ ಹೇಳಿದ್ರಾಯ್ತು, ಸಂಡಸ್ ಬಂದವ್ರಗತ್ಲೆ ಮಸಡಿ ಮಾಡ್ಕೊಂಡು ನಿಂತು ಬಿಡ್ತೀನಿ ನೋಡು. ಹಾ ನಡಿ ಸಾಕು. ಅಲ್ಲೇ ನಿಮ್ಮ ತಂಗೇನು ಓದ್ ಕೇಸಿಂದ್ರ ಕಾಲೇಜ್ಗೆ ಹೋಗೋದು ಅಟ್ರಾಗ್ಯದ. ಯಾರು ಕಳಿಸ್ತಾರ ಅಂತ ಹೇಳ ನಿಮ್ಮ ಕಾಲೇಜ್ಗೆ? ಸಾಕಿನ ಗೌರ್ಮೆಂಟ್ ಶಾಲೆಗೆ 10ನೇ ತನ ಓದಿದಿ, ಮುಗೀತು. ಬಂದ ಇಲ್ಲಿ ಕಾಲೇಜ್ಗೆ ಹೋಗ್ಬೇಕು. ಹೋಗೋ ವರ್ಷಿಸ್ತ ಏನು ಪರೀಕ್ಷೆ ಬರೀತಾ ಆಕಿ ಪರೀಕ್ಷೆ ಈಕೇನು ಪಾಸ್ ಆಗೋದು ಅಟ್ರಾಗ್ಯದ. ನಡಿ.
ಅತ್ತಿ ಹಂಗ್ಯಾಕಂತೀರಿ ಅತ್ತಿ? ಸುನೀತಾ ಚಂದ ಓದ್ತಾಳ್ರಿ. ನಾ ಏನೋ ಚಂದ ಓದ್ತಿದ್ದಿಲ್ರಿ, ಆದ್ರೆ ಸುನೀತಾ ಚಲೋ ಓದ್ತಾಳ್ರಿ ಅತ್ತಿ. ಓದಿಸ್ರಿ ಅತ್ತಿ ಆಕಿಗೆ.
ಹ್ಞೂ ಓದಿಸ್ತಾರ ಓದಿಸ್ತಾರ. ನಿಮಗೆ ಮೂವರಿಗೆ ಕೂಳ್ ಹಾಕದೆ ದಂಡಾಗ್ಯದ, ಮತ್ತೆ ಸಾಲಿ ಬೇರೆ ಕಲಿಸ್ತಾರ ನಿಮಗೆ. ನಿಮ್ಮ ಅವ್ವ ಏನು ತವ್ರ ಮನೇಲಿ ಹೇರ್ಕೊಂಡು ಬಂದಾಳ ನೋಡು ಲಾರಿಗಟ್ಲೆ ಕಲಿಸ್ತಾರ ನಿಮಗೆ. ಹಾಂ ಬಂದಾರ ಇಲ್ಲಿ ಹೇಳಕ್ಕ. ನಡೀರಿ ಸಾಕಿನ. ಏ ನೀ ನೀರು ಕಾಸ್ಕೇಸಿಂದ್ರ ಆ ಬಟ್ಟಿ ಅವ, ಅರ್ಬಿ ಅವ, ಅರ್ಬಿ ಹೋಗಿ ನಡಿ. ನೀ ಪಲ್ಯ ಕಟ್ ಮಾಡಿ ಪಲ್ಯ ಮಾಡ್ಕೇಸಿಂದ್ರ ರೊಟ್ಟಿ ಬಡಿಯಕತ್ತೈತೆ. ನಡಿ. ಆಕಿ ಚೋಟ್ ಮೆಣಸಿನ್ಕಾಯಿ ನೀರು ತುಂಬತ್ ಹೇಳಿದ್ದೆ, ಏನು ತುಂಬಿಲ್ಲ ಬಿಟ್ಲ ಏನಿಲ್ಲ ನೋಡು. ಒಂದು ಕೆಲಸ ಹೇಳಿದ್ರ ನಿಮ್ ಹಿಂದೆ ತಿರ್ಗಬೇಕು ಮಾಡೋ ತನಕ ಬಿಡ. ಹೇಳಿ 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 ಸಾಕಾಗಿ ಹೋಗ್ತದ. ನಿಮ್ಮ ಕೈಲಿ ಒಂದು ಕೆಲಸ ಮಾಡಿಸ್ಕೋಬೇಕಂದ್ರ ನಾವು ಮಾಡೋದೇ ಏನೋ ಭಾಳ ಸುಖ ಇರ್ತದ ನಿಮ್ಗೆ ಹೇಳಕಿನ.
ಅತ್ತಿ ಆಕಿ ಅವಾಗೆ ಹೋಗ ತಗೋರಿ ನೀರು ತುಂಬ್ಲಾಕ, ತುಂಬಿರ್ತಾಳ ಅತ್ತಿ ಇವಾಗ.
ಹ್ಞೂ ತುಂಬ್ತಾಳ, ತುಂಬಲಾರ್ದೆ ಮತ್ತೇನು ಮಾಡ್ತಾಳ ಮತ್ತೆ? ಹ್ಞೂ ಏನು ಬಾರಿ ಬಾಯಿಗೆ ಹೋಗಿ ನೀರು ಸೇರ್ಕೊಂಡು ಬಂದು ತುಂಬಿದವ್ರಂಗೆ ಹೇಳಕ್ ಬಂದಾಳ ಇಲ್ಲಿ ತಂಗಿದ್. ಮನ್ಯಾಗ ಬರ ನೊಳದ ನೀರು ತುಂಬಲಕ್ಕೆ ಏನು ತ್ರಾಸ ಆಕತ್ತನು ಹೇಳಕ್ ಬಂದ. ತುಂಬಿರ್ತಾಳ ತುಂಬಿರ್ತಾಳ, ತುಂಬಲಿಲ್ಲ ಅಂದ್ರೆ ನೋಡಿ ಇಲ್ಲ ಅದಕ್ಕೆ ಎಲ್ಲಾಗ ಹಾಕಿ ಗುಮ್ಮತಿನ ಆಕಿಗೆ. ನಡಿಯವ ನಡಿ, ಜಲ್ದಿ ಜಲ್ದಿ ನಡಿ. ಮತ್ತೆ ಈಗ ನಿಮ್ಮ ಅಪ್ಪ ಬರ್ತಾರ ಊಟಕ್ಕೆ, ನಿಮ್ಮ ಅವನು ಬರ್ತಾನ ಊಟಕ್ಕೆ, ಊಟಕ್ಕೆ ಕೊಡ್ಬೇಕು. ನಡಿ ಅಡಿಗೆ ಮಾಡಿ ನಡಿ ನೀ.
ಹ್ಞೂ ಆತ್ರಿ ಅತ್ತಿ.
ಏ ಚಂದತ್ರಾಗ ನೀರು ಕಾಸು. ನೀರು ಕಾಸು ಕೇಸಂದ್ರ ಏನದಂದ್ರ ಅವ ಅಬಿ ಕರಿ ಕರಿ ಕೇಸಂದ್ರ ಜಳಕಕ್ಕ ನೀರು ಹಾಕೊಡು. ಒಮ್ಮೆ ಸುಡ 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 ನೀರು ಹಾಕ್ಬೇಡ, ಅದಕ್ಕೆ ತಿಳಂಗಿಲ್ಲ ಅವನಿಗೆ. ಒಂದಿವ್ಸ ತಣ್ಣೀರು ಹಾಕು, ಉಗುರು ಬೆಚ್ಚಗೆ ಮಾಡ್ಕೇಸಿಂದ್ರ ಕೊಡು. ಏನು?
ಹ್ಞೂ ಆಯ್ತು ರೀ ಅತ್ತಿ.
ಹ್ಞೂ ಎಲ್ಲದಕ್ಕೂ ಆಯ್ತು ರೀ ಅತ್ತಿ ಆಯ್ತು ರೀ ಅತ್ತಿ ಅಂತ ಅನ್ಕೋತ ಕೂತ್ ಬಿಡು ನೋಡಿ ಇಲ್ಲೇ. ಹ್ಞೂ ಲಗುನ್ ಲಗುನ್ ನೀರು ಕಾಸು ಕೇಸಿಂದ್ರ ಬಾ ಒಳಗ, ಅಲ್ಲಿ ಕಸ ಬಡದದ. ಹ್ಞೂ ಹೆಂಡಿ ಚಲ್ ಬಂದೇನು ಮುಂಜಾನೆ ಹೋಗಿ?
ಹ್ಞೂ ಚಲಿ ಬಂದೀನಿ ಅತ್ತಿ ಮುಂಜಾನೆ.
ಹ್ಞೂ ಆತ್ ತಗೋ. ಅವು ಇನ್ನೊಂದಿಷ್ಟು ಸಗಣಿ ಹಾಕಿರ್ಬೇಕು ಎಮ್ಮಿಗಳು, ಹೋಗಿ ಕೇಸಿಂದ್ರ ಅವು ಸ್ಕೂಲ್ ಬಡಿ.
ನಮ್ಮ ತಂಗಿದು ಪರೀಕ್ಷೆ ಅದ, ಓದ್ತಾಳಂತಂದ್ರೆ ಎಟ್ರ ಕೆಲಸ ಹೇಳ್ತಾಳ ನೋಡು ಅತ್ತಿ. ಒಂದ್ರ ಮೇಲೆ ಒಂದ್ರ ಮೇಲೆ ಒಂದು ಕೆಲಸ ಹೇಳಿದ್ರೆ ಪಾಪಕ್ಕೆ ಹೆಂಗೆ ಓದಬೇಕು? ಏನಾರ ಮಾಡ್ಕೇಸಿಂದ್ರ ಓದಿಸ್ಬೇಕು ನಾನು ಆಕಿಗೆ.
ಕಾಲ್ ಕಿತ್ತಲಾಗೆ ಬನು ಬರ್ಲೇನು? ಕಾಲ್ ಕಿತ್ತಲ ಕುಂದಿಟ್ಟು.
ಇಲ್ರಿ ಅತ್ತಿ, ಹೊಂಟೇನ್ರಿ ಹೊಂಟೇನ್ರಿ. ಲಗುನ್ ಲಗುನ್ ಅಡುಗೆ ಮಾಡಿಟ್ಟು ನಾನು ಕುಳು ಬಡಿತೀನಿ, ಸುನೀತಾಗ ಓದ್ಲಕ್ಕೆ ಹೇಳ್ತೀನಿ. ಯಪ್ಪ ಸೊಂಟ ಹೊಕ್ಕತ್ತಿ ನಂದು. ಹಿಂಗ ನೀರು ತಂದ್ರ ಈಕಿನ ಮತ್ತೆ ಬಕ್ಕಿ ಪೈಪ್ ಹಚ್ಚಿ ನೀರು ತುಂಬ್ತೀನಂದ್ರ ಒಟ್ಟು ಬಿಡಂಗಿಲ್ಲ. ಕೊಡೋದ್ಲೇನೆ ತುಂಬಂತ ಹೇಳ್ತಾಳ, ಎಂತ ಅತ್ತಾಳೇನು.
ಏನ ಬೋಳಿ, ಏನೋ ಗುಣಗ್ಲಕತ್ತಿಯಲ್ಲ? ಹಾ
ಏನಿಲ್ಲ ಅತ್ತೆ, ಏನಿಲ್ಲ.
ಹ್ಞೂ ಅದ ಅಂದೆ, ಏನ ಭಾಳ ನಡೆದಿತ್ತು ಗುಣಗ್ಲಾಕತ್ತಿದ್ದಿ. ಹ್ಞೂ ಆಯ್ತನು ನೀರು ತುಂಬೋದು? ಎಡ್ತನ ತುಂಬ್ತಿದಿ? ಏನು ಎರಡು ಕೇಲ್ ನೀರು ತುಂಬ್ಲಾಕೇನು 2 ದಿನ ಬೇಕಾ ನಿನಗೆ?
ಅತ್ತಿ ಮನೆಗಿನೂ ಎರಡು ಕೇಳಿ ತುಂಬಿನ್ರಿ, ಮತ್ತೆ ಹತ್ರ ಹೊರಗಿನೂ ಎರಡು ಕೇಳಿ ತುಂಬಿನ್ರಿ ಅತ್ತಿ.
ಏ ಬೋಳಿ, ಹಾಂ ಎರಡು ಕೇಲ್ ತುಂಬಿದ್ಲತ್ತ, ಹೊರಗೆ ಎರಡು ಕೇಲ್ ತುಂಬಿದ್ಲತ್ತ. ಹ್ಞೂ ಭಾಳ ತುಂಬಿ ಅವ್ವ, ಭಾಳ ತುಂಬಿ ತುಂಬಿ ಹೆಸರಾಗಿದೆ. ಏನು ದೊಡ್ಡ ಆಗದ್ ಮಾಡಿದ್ ನೋಡಿ ಕೆಲಸ. ಹಾಂ ಮುಂಜಾನೆದ್ದು 4 ಕೇಲ್ ನೀರು ತುಂಬಲಕ್ಕೆ ಇವತ್ತಾಯ್ತು. ಹಾಂ ಏನು ಬಾಯಿಲಿಂದ ಹೋಗ್ತಾನೆ ನೀರೇನಾರ? ಇಲ್ಲ ಮನ್ಯಾಗ ಬಂದಿವೆ ಇಲ್ಲ, ಮನ್ಯಾಗ ಬಂದು ನೀರು ತುಂಬಲಕ್ಕೆ ಈ ಪರಿ ಮಾಡಕತ್ತಿದಿ. ಇನ್ನು ಬಾಯಿಗೆ ಹೋಗಿ ತುಂಬಂದ್ರ ಅತ್ತೆ ಅಂತೀನಿ, ಊರ್ ಮಂದಿ ಮುಂದೆಲ್ಲ ಹೇಳ್ಕೊಂಡ್ ಬರ್ತಿದ್ದೇನೆ ಅಂತೀನಿ. ನಮ್ಮ ಅತ್ತೆ ಆಟ ಕಷ್ಟ ಕೊಡ್ತಾ ಇಟ್ಟು ಕಷ್ಟ ಕೊಡ್ತಾ ಅಂತ ಹೇಳ್ಕೇಸಿಂದ್ರ.
ಈಗೇನು ಏನು ನಮ್ಗೇನು ಭಾರಿ ಆರಾಮತ್ತೇನು?
ಏನ ಏನ ಅಂದಿಲ್ಲ? ಜೋರ್ ಹೇಳು, ಏನಂದೆ?
ಏನಿಲ್ಲ ಅತ್ತೆ, ಏನಿಲ್ಲ. ನೀರು ತುಂಬಿದ್ನಲ್ರಿ, ಅದಕ್ಕೆ ಮತ್ತೇನು ಕೆಲಸ ಆಗತ್ತ ಯೋಚನೆ ಮಾಡತ್ತಿದ್ದೇನೆ ರೀ.
ಹ್ಞೂ, ಇರ್ತದೆ ಕೆಲಸ, ಭಾಳ ಕೆಲಸ ಮಾಡ್ತೀವಿ. ಆಕಿ ಸುನ್ನಿಗೆ ಹೆಂಡಿ ಬಳಿ ಅಂತ ಹೇಳಿನಿ. ಆಕಿನ ನೀರು ಕಸದ್ರಾಗ ಆಳಾಕಿ ಹೋಗು. ನೀರು ತುಂಬದಾಗಿತ್ತಂದ್ರೆ ಹೋಗಿ ಕೆಸಿಂದ್ರೆ ಹೆಂಡಿ ಬಳಿ. ಆಕಿ ಬಂದು ಕೆಸಿಂದ್ರೆ ಕುಳ್ ಬಡಿತಾಳ.
ಹ್ಞೂ, ಆತತ್ತಿ, ಹಂಗೆ ಮಾಡ್ತೀನಿ.